ನಮಸ್ಕಾರ ವೀಕ್ಷಕರೇ, Star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ತಂತ್ರಜ್ಞಾನ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶ ಕಲ್ಪಿಸಲು ಪ್ರಯತ್ನಿಸುತ್ತೇನೆ. ಕರ್ನಾಟಕ ವಿಶ್ವವಿದ್ಯಾಲಯ ಕುಲಪತಿ ಎ.ಎಂ. ಖಾನ್. ಅಂದಿನ ವಿದ್ಯಾರ್ಥಿ ಇಂದು ವಿಶ್ವವಿದ್ಯಾಲಯಕ್ಕೆ ಕುಲಪತಿ. ದೇವರಿಗೆ, ಮಾತಾಪಿತರಿಗೆ ಕೃತಜ್ಞತೆ ಸಲ್ಲಿಸಿದ ಪ್ರೊಫೆಸರ್ ಖಾನ್. ನಾನು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕಲಿತ ವಿದ್ಯಾರ್ಥಿ. ಈ ಮಹಾವಿದ್ಯಾಲಯಕ್ಕೆ ಇಂದು ಕುಲಪತಿಯಾಗಿ ಆಗಮಿಸಿರುವುದು ನನ್ನ ಸೌಭಾಗ್ಯ. ಈ ಸಂದರ್ಭದಲ್ಲಿ ದೇವರಿಗೆ, ತಂದೆ ತಾಯಿಯರಿಗೆ ಮತ್ತು ಧಾರವಾಡಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ನೂತನವಾಗಿ ನೇಮಕಗೊಂಡ ಪ್ರೊಫೆಸರ್ ಎ.ಎಂ. ಖಾನ್ ಹರ್ಷ ವ್ಯಕ್ತಪಡಿಸಿದರು. ಕರ್ನಾಟಕ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ವತಿಯಿಂದ ಕುಲಪತಿ ಎ.ಎಂ. ಖಾನ್ ಅವರನ್ನು ಸತ್ಕರಿಸಿ ಸನ್ಮಾನಿಸಿದ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅನೇಕ ಮೂಲಭೂತ ಸಮಸ್ಯೆಗಳಿವೆ. ಅವುಗಳನ್ನು ಬಗೆಹರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ. ಕೌಶಲ್ಯಾಧಾರಿತ ಮತ್ತು ತಂತ್ರಜ್ಞಾನ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಉದ್ಯೋಗ ಅವಕಾಶ ಕಲ್ಪಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಕೈಗಾರಿಕೆಗಳೊಂದಿಗೆ, ಜನಪ್ರತಿನಿಧಿಗಳೊಂದಿಗೆ ಮಾತನಾಡಿ ಯೋಜನೆ ರೂಪಿಸುತ್ತೇನೆ. ಖಾಲಿ ಇರುವ ಹುದ್ದೆಗಳ ಭರ್ತಿಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಕುಲಪತಿ ಖಾನ್ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಪದಾಧಿಕಾರಿಗಳಾದ ಬಸವರಾಜ್ ಬೂದಿಹಾಳ್, ಎಂ.ಎಂ. ಮಂಗಳಗಟ್ಟಿ, ಸುಭಾಷ್ ಮಳ್ಳೂರ್, ಸುರೇಶ್ ಜಾಧವ್, ಆಸಿಫ್ ಬಂಕಾಪುರ್, ವಡ್ಲಮುಡಿ ಬಾಲಚನ್ನಯ್ಯ, ಮಂಜುನಾಥ್ ಗುಡಿ, ಜಾಫರ್ ನದಾಫ್, ಫೈರೋಜ್ ಕಿಲ್ಲೆದಾರ್, ಅಜೀಜ್ ಲೋಕಾಪಳ್ಳಿ, ನಾಗರಾಜ್ ತೊರಗಲ್ ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಬಂದಿದ್ರಿ ಧಾರವಾಡದಲ್ಲಿ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ತಮ್ಮದೊಂದು ಎಜುಕೇಶನ್ ಮಾಡಿ ಮತ್ತೆ ಇಲ್ಲಿ ಬಂದಿದ್ರಿ, ಹೇಗೆ ಅನಿಸ್ತದೆ ನಿಮ್ಗೆ ಸರ್?
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಊರಿಗೆ, ನಾವು ಹುಟ್ಟಿ ಬೆಳೆದಂತ ಊರಿಗೆ VC ಆಗಿ ಬರೋದಂದ್ರೆ ಯಾರಿಗಾದ್ರೂ ಒಂದು ಡ್ರೀಮ್ ಕಮ್ ಟ್ರೂ ಆಗ್ತದೆ. ಹಾಗೆ ದೇವರೊಂದು ಅವಕಾಶ ಕೊಟ್ಟಿದ್ದಾನೆ ನಮ್ಗೆ. ನಾನು ಫಸ್ಟ್ ಆಫ್ ಆಲ್ ದೇವರಿಗೆ ಕೃತಜ್ಞತೆ ಹೇಳ್ಬೇಕು. ನಮ್ಮ ತಂದೆ ತಾಯಿಯವರ ಆಶೀರ್ವಾದದಿಂದ ನಾನು ಇಲ್ಲಿ ಬಂದಿದ್ದೇನೆ. ಒಳ್ಳೆ ಕನಸುಗಳನ್ನ ಇಟ್ಕೊಂಡ್ ಬಂದಿದ್ದೇನೆ. ನಮ್ಮ ವಿಶ್ವವಿದ್ಯಾಲಯ ನಾನೇ ಕಲ್ತಿದ್ದಂತ ವಿಶ್ವವಿದ್ಯಾಲಯ. ನಾನು ಇಲ್ಲೇ ಇದೇ ಯೂನಿವರ್ಸಿಟಿಯಲ್ಲಿ ಒಂದೆರಡು ವರ್ಷ ಸರ್ವಿಸು ಮಾಡಿದ್ದೇನೆ. ಹಾಗಾಗಿ ಇಲ್ಲಿ ಬಂದು ಒಂದು ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ನಾನು ಕೃತಜ್ಞತೆಗಳನ್ನು ಹೇಳ್ತೇನೆ. ಎಲ್ಲಾ ಟೀಚರ್ಸು, ಸ್ಟೂಡೆಂಟ್ಸ್ ಎಲ್ಲರದ್ದು ಸಹಕಾರ ತಗೊಂಡು ಯೂನಿವರ್ಸಿಟಿಗೆ ಇನ್ನೂ ಎತ್ತರ ಮಟ್ಟಿಗೆ ತಗೊಂಡು ಹೋಗ್ಬೇಕಂತ ಒಂದು ಆಸೆ ಇದೆ. ಯಾಕಂದ್ರೆ ನಾನು ನೋಡ್ತಾ ಇದ್ದೇನೆ ನಮ್ಮ ಕಲ್ತಿದ್ದು ವಿಶ್ವವಿದ್ಯಾಲಯ, ಅದಲ್ಲದೆ ಇಲ್ಲಿ ನಾವು ಬೇರೆ ಕಡೆ ಇದ್ರು ಕೂಡ, ಮಂಗಳೂರಲ್ಲಿ ಇದ್ರು ಕೂಡ ಇದ್ರಲ್ಲಿ ಏನೇನ್ ಆಗ್ತಾ ಇದೆ ಚಟುವಟಿಕೆ, ಆನ್ಲೈನ್ ಮೀಟಿಂಗ್ ಅಲ್ಲೆಲ್ಲ ನೋಡ್ತಾ ಇರ್ತಿದ್ದೆ. ಸೊ ಹಾಗಾಗಿ ತುಂಬಾ ಕೆಲಸ ಮಾಡ್ಬೋದು, ತುಂಬಾ ಒಳ್ಳೆ ಒಂದು ಸೇವೆ ಕೊಡ್ಬೋದು, ಒಂದು ವಿಶ್ವವಿದ್ಯಾಲಯಕ್ಕೆ ಇನ್ನೂ ಒಳ್ಳೆ ಎತ್ತರಕ್ಕೆ ತಗೊಂಡು ಹೋಗ್ಬೋದು ಅಂತ ಒಂದು ನನ್ಗೆ ಅನಿಸಿಕೆ ಇದೆ. ಅದಕ್ಕೆ ಶ್ರಮ ಪಡ್ತೇನೆ, ಒಳ್ಳೆ ಕೆಲಸ ಮಾಡ್ತೇನೆ.
ಸರ್, ಯಾವ ತರ ಕನಸು ಕಂಡಿದ್ರಿ ನೀವು ಕರ್ನಾಟಕ ಯೂನಿವರ್ಸಿಟಿ?
ಈಗ ವಿಶ್ವವಿದ್ಯಾಲಯಕ್ಕೆ ಹೆಸರು ಇದೆ. ಕರ್ನಾಟಕ ವಿಶ್ವವಿದ್ಯಾಲಯ ತುಂಬಾ ಹಳೆಯ ವಿಶ್ವವಿದ್ಯಾಲಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಇದೆ, ಇನ್ಫ್ರಾಸ್ಟ್ರಕ್ಚರು ತುಂಬಾ ಇದೆ. ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ನಾವು. ವಿದ್ಯಾರ್ಥಿಗಳಿಗೆ ಈಗಿನ ಸಮಯದಲ್ಲಿ ವಿದ್ಯಾರ್ಥಿಗಳು ಯಾವುದೇ ಕೋರ್ಸ್ ಮಾಡ್ಲಿ, ಎಲ್ಲರೂ ಒಂದು ಜಾಬ್ ಸಿಗ್ಬೇಕಂತ ಆಸೆ ಇರ್ತದೆ. ಯಾವುದೇ ಕೋರ್ಸ್ ಮಾಡ್ಲಿ, ಅದಕ್ಕೆ ನಾನು ತಂತ್ರಜ್ಞಾನದ ಮನುಷ್ಯ, ಅದು I am from electronics computer science background. ಆದ್ರಿಂದ ಎಲ್ಲಾ ವಿದ್ಯಾರ್ಥಿಗಳಿಗೆ ಸ್ಕಿಲ್ ಓರಿಯೆಂಟೆಡ್ ಡೆವಲಪ್ಮೆಂಟ್ ಅನ್ನು ಮಾಡಿ ಎಲ್ಲರಿಗೂ ಒಂದು ಯಾವುದೇ simple course, diploma, certificate course ಮಾಡಿದ್ರು ಕೂಡ ಅವನಿಗೆ ಒಂದು ಜಾಬ್ ಅವಕಾಶ ಇರಬೇಕು. ಪಾಪ ಅವನು ತುಂಬಾ ಆಸೆಯಿಂದ ಕಲ್ತಿರ್ತಾನೆ. ಹಾಗೆ ಒಂದು ಎಲ್ಲ ಸ್ಕಿಲ್ ಓರಿಯೆಂಟೇಷನ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಯೂಸ್ ಮಾಡಿಕೊಂಡು ಸ್ಕಿಲ್ ಓರಿಯೆಂಟೆಡ್ ಪ್ರೋಗ್ರಾಮ್ಸ್ ಗಳನ್ನು ಸ್ಟಾರ್ಟ್ ಮಾಡಿ ಅದರಲ್ಲಿ ವಿದ್ಯಾರ್ಥಿಗಳಿಗೆ ಜಾಬ್ ಅನ್ನು ಎಲ್ಲ ನಮ್ಮ ಈ ಏರಿಯಾದ ವಿದ್ಯಾರ್ಥಿಗಳಿಗೆ ಏನೇ ಮಾಡ್ಲಿ ಒಂದು ಜಾಬ್ ಸಿಗುವಂತ ಒಂದು ಅವಕಾಶ ಮಾಡಿ ಕೊಡ್ಬೇಕಂತ ದೊಡ್ಡ ಕನಸಿದೆ. ಅದು ಎಲ್ಲಾರು ಖುಷಿ ಆಗ್ಬೇಕು ಅದರಲ್ಲಿ. ನಾನೊಂದು ಕಲ್ತಿದ್ದೇನಪ್ಪ, ನನ್ಗೆ ಸಿಕ್ಕಿದೆ ಅಂತ ಒಂದು ಖುಷಿ ಆಗ್ಬೇಕು, ಅಂತದೊಂದು ಮಾಡ್ಬೇಕು. ಅದಲ್ಲದೆ ಫಂಡ್ಸ್ ಎಲ್ಲ ತರಬೇಕಾಗಿದೆ. ವಿಶ್ವವಿದ್ಯಾಲಯಕ್ಕೆ ಫಂಡ್ ಸ್ವಲ್ಪ ಕೊರತೆ ಆಗ್ತಾ ಇದೆ, ನಾನು ನಿನ್ನೆ ಮೊನ್ನೆ ಸ್ವಲ್ಪ ತಿಳ್ಕೊಂಡೆ. ಅದಕ್ಕೆ ಬೇರೆ ಬೇರೆ ಸರ್ಕಾರ ನಮ್ಗೆ ಎಷ್ಟಾಗ್ತದೆ, ಅವ್ರ ಕೈಯಿಂದ ಎಷ್ಟಾಗ್ತದೆ ಸರ್ಕಾರ ಕೊಡ್ತದೆ. ಸರ್ಕಾರದ ಫಂಡ್ಸ್ ಅಲ್ಲದೆ ವಿಶ್ವವಿದ್ಯಾಲಯಕ್ಕೆ ಬೇರೆ ಕಡೆಯಿಂದ ಫಂಡ್ ತರ್ಬಹುದು. ನಾವು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ತಂದಿದ್ದೇವೆ. UGC ಆಗ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗ್ಲಿ, CSR funds ಆಗ್ಲಿ, ರಿಸರ್ಚ್ ಪ್ರಾಜೆಕ್ಟ್ಸ್ ಫಂಡಿಂಗ್ ಆಗ್ಲಿ, ಇವೆಲ್ಲ ತಂದು ನಾವು ಫಂಡಿಂಗ್ ತಂದ್ರೆ ತಾನೇ ಚಟುವಟಿಕೆಗಳು ಜಾಸ್ತಿ ಆಗ್ತವೆ. ವಿಶ್ವವಿದ್ಯಾಲಯ ಅಂದ್ರೆ ಒಂದು ವೈಬ್ರೆಂಟ್ ಆಗಿರ್ಬೇಕು. ವೈಬ್ರೆಂಟ್ ಅಂದ್ರೆ ಇಲ್ಲಿ ತುಂಬಾ ಚಟುವಟಿಕೆ ಆಗ್ತಾ ಇರ್ಬೇಕು. ಸುಮ್ನೆ ಪಾಠ ಮಾಡಿದ್ದು ಕಲ್ತಿದ್ದಲ್ಲ. ಒಂದು ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ಆಕ್ಟಿವಿಟಿ ಆಗ್ತಾ ಇರ್ಬೇಕು, ಬೇರೆ ಬೇರೆ ಇದು what you say ಕಾರ್ಯಕ್ರಮಗಳಾಗ್ತಾ ಇರ್ಬೇಕು. ಅದು ಕಾರ್ಯಕ್ರಮದಲ್ಲಿ ಆಗುವಾಗ ವಿದ್ಯಾರ್ಥಿಗಳು ಅದ್ರಲ್ಲಿ ಇನ್ವಾಲ್ವ್ ಆಗಿ ಅದನ್ನು ಆನಂದಿಸಿ ನಾವು ಏನೋ ಒಂದು ಕಲ್ತಿದ್ದೇವಪ್ಪ, ಏನೋ ಸಾಧಿಸಿದವಪ್ಪ ಅಂತ ಒಂದು ಅವ್ರಿಗೆ ಒಂದು ಹುಮ್ಮಸ್ ಬರ್ಬೇಕು. ಆ ಒಂದು ಅಂತ ಒಂದು ವೈಬ್ರೆಂಟ್ ಎನ್ವಿರಾನ್ಮೆಂಟ್ ಮಾಡ್ಬೇಕಂತ ಒಂದು ಆಸೆ ಇದೆ.
ಸರ್, ತಾವು ಇಸ್ರೋ ಒಂದು ಪ್ರಾಜೆಕ್ಟ್ ಒಳಗೂ ಕೆಲಸ ಮಾಡಿದ ಅಂತ ತಿಳಿದಾಗ ಆ ಇದರ ಒಳಗೆ ಯಾವ್ದು ನಮ್ಮ ಮಕ್ಕಳಿಗೆ ಇಲ್ಲೇ ಕಳಿಸುವಂಥದ್ದು ಯಾವ್ದು ಮಾಡ್ಬೋದು?
ಆಯ್ತು, ನನ್ಗೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ನಾನು ಸ್ಟಡಿ ಮಾಡುವಾಗ ಬರೀ ಇಸ್ರೋ ಒಂದೇ ಅಲ್ಲ, ಸುಮಾರು 25 ಇಂಡಸ್ಟ್ರಿ ಜೊತೆ ನಾನು MOU ಮಾಡ್ಕೊಂಡಿದ್ದೆ ನಾನು. ಆಮೇಲೆ ಒಂದು 4-5 ಹಾಸ್ಪಿಟಲ್ ಜೊತೆನೂ ನಮ್ಮ ರಿಸರ್ಚ್ಗೋಸ್ಕರ ನಾನು MOU ಮಾಡ್ಕೊಂಡಿದ್ದೆ. ಆ ಟೈಪ್ ಆ ಇಂಡಸ್ಟ್ರೀಸ್ ನಾನು ಯೂನಿವರ್ಸಿಟಿಗೆ ತರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅವರೆಲ್ಲ ಬರಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪೆಷಲ್ ಲೆಕ್ಚರ್ಸ್ ಹೇಳ್ಬೇಕು, ನಮ್ಮ ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಕೊಡಬೇಕು. ಸುಮಾರು 200 ಮಕ್ಕಳಿಗಿಂತ ಜಾಸ್ತಿ ನಾನು ಇಂಡಸ್ಟ್ರಿ ಪ್ಲೇಸ್ಮೆಂಟ್ ಮಾಡಿದ್ದು ಒಂದು ಹೆಮ್ಮೆ ಇದೆ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ. ಅದೇ ಟೈಪ್ ಇಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಇಂಡಸ್ಟ್ರಿಯಲ್ ಪ್ಲೇಸ್ಮೆಂಟ್ ಸಿಗ್ಬೇಕು, ಇಂಡಸ್ಟ್ರಿಯಲ್ ಅವರು ಜಾಬ್ ಮಾಡ್ಬೇಕು. ಸೊ ಅಂತದೊಂದು ಇಲ್ಲಿ ಕೂಡ ಅಂತ ಒಂದು ಕಾರ್ಯಕ್ರಮ ಅಂತ ಇಂಡಸ್ಟ್ರೀಸ್ ತರಬೇಕು. ಇಂಡಸ್ಟ್ರೀಸ್ ಬಂದ್ರೆ ಏನಾಗ್ತದೆ, ವಿದ್ಯಾರ್ಥಿಗಳಿಗೆ ನಾಲೆಜ್ ಅಲ್ಲದೆ ನಮ್ಮ ಒಳ್ಳೆ ಸಂಬಂಧ MOUಗಳು ಇದ್ರೆ, ಈಗ ನಾನು ಅಲ್ಲಿದ್ದಾಗ ಕಾರ್ಡಿಫ್ ಮೆಟ್ರೋಪಾಲಿಟನ್ ಯೂನಿವರ್ಸಿಟಿ UK ಜೊತೆ ಒಂದು MOU ಮಾಡಿದೆ. ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ಜೊತೆ ಕೂಡ ಇದು ನಾವು MOU ಮಾಡ್ಕೊಂಡ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ. ಅವ್ರು ಬರ್ತಾರೆ, ಲೆಕ್ಚರ್ ಕೊಡ್ತಾರೆ, ನಮ್ಮ ವಿದ್ಯಾರ್ಥಿಗಳು ಹೋಗ್ಲಿಕ್ಕೆ ಒಂದು ಅವಕಾಶ ಆಗ್ತದೆ. ಆ ಟೈಪ್ ಎಲ್ಲ ಮಾಡ್ಬೇಕು ಅಂತ ಒಂದು ಆಸೆಗಳಿದಾವೆ.
Thanks.
Yes, thank you.